ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 2024-25ನೇ ಸಾಲಿನಲ್ಲಿ ಹೊಸದಾಗಿ 10,000 ಶಿಕ್ಷಕರ ನೇಮಕಾತಿ ನಡೆಯಲಿದೆ. ಈ ಒಂದು ನೇಮಕಾತಿಯು ಮೂರು ವಿಭಾಗಗಳಲ್ಲಿ ನಡೆಯಲಾಗ್ತಾ ಇದೆ. PST, GPT, HSTR ಅಂದರೆ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಹಾಗೆ ಎಷ್ಟು ಹುದ್ದೆಗಳ ನೇಮಕಾತಿ ಆಗುತ್ತೆ, ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅನ್ನೋದರ ಕುರಿತಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ಪರ್ಧಾರ್ಥಿಗಳೇ, 2024-25ರಲ್ಲಿ 10,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲು ನಮ್ಮ ರಾಜ್ಯ ಸರ್ಕಾರವು ತೀರ್ಮಾನವನ್ನು ಮಾಡಿದೆ. ಈಗಾಗಲೇ ಆರ್ಥಿಕ ಇಲಾಖೆಯ ಅನುಮೋದನೆಗಾಗಿ ಆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಅದು ಕೂಡ ಅನುಮೋದನೆ ಅಂತಿಮ ಹಂತದಲ್ಲಿದೆ. ಅನುಮೋದನೆ ಸಿಕ್ಕ ನಂತರ ಏನು ಮಾಡ್ತಾರೆ, ಕಾಲ್ಫಾರ್ಮ್ ಮಾಡ್ತಾರೆ. ಈ ಒಂದು 10,000 ಶಿಕ್ಷಕರ ನೇಮಕಾತಿಯಲ್ಲಿ ಯಾವ್ಯಾವ ವಿಭಾಗಕ್ಕೆ ನೇಮಕಾತಿ ನಡೀತೈತಪ್ಪ ಅಂದ್ರೆ, ಮೊದಲನೇದಾಗಿ PST ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾರೆ. 10 ವರ್ಷಗಳಿಂದ PST ನೇಮಕಾತಿ ಕಾಲ್ಫಾರ್ಮ್ ಆಗೇ ಇಲ್ರಿ. 1ರಿಂದ 5ನೇ ತರಗತಿ ಶಿಕ್ಷಕರ ನೇಮಕಾತಿಯನ್ನು 10 ವರ್ಷದಿಂದ ಮಾಡಿಲ್ರಿ. 2015ರೊಳಗೆ ಒಂದ್ಸಲ ಮಾಡಿದ್ರು, ಅದಾದಮೇಲೆ ಮತ್ತೆ ಮಾಡಿಲ್ಲ. ಈಗ 6300 PST ಹುದ್ದೆಗಳನ್ನ ತುಂಬ್ಕೋತಾರೆ. ಈ ಸಲ D.Ed ಮಾಡಿದವರು ಬಹಳಷ್ಟು 10 ವರ್ಷಗಳಿಂದ ಕಾಯ್ತಾ ಇದ್ದರೆ ನಿಮಗೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋರಿ, ಎಲ್ಲರೂ ಕೂಡ ಶಿಕ್ಷಕರಾಗ್ರಿ. ನಂತರ GPT ಹುದ್ದೆಗಳನ್ನು ಕೂಡ ಈ ಬಾರಿ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಆದರೆ ಹುದ್ದೆಗಳ ಸಂಖ್ಯೆ ಕಡಿಮೆ ಅದಾವು. 1200 GPT ಶಿಕ್ಷಕರ ಹುದ್ದೆಗಳನ್ನ ನೇಮಕ ಮಾಡ್ಕೋತಾ ಇದ್ದಾರೆ. ಈಗ ಆಲ್ರೆಡಿ ನಾವು ಯಾಕೆ GPT ಹುದ್ದೆಗಳು ಕಡಿಮೆ ಅದಾವ ಅಂದರೆ 2017ರೊಳಗೆ, 2019ರೊಳಗೆ, 2022ರೊಳಗೆ 3 ಬಾರಿ ನೇಮಕಾತಿಯನ್ನು ಮಾಡ್ಕೊಂಡಾರ. ಆದರೆ 2022ರ ನೇಮಕಾತಿ ಇನ್ನೂ ಪೂರ್ಣಗೊಂಡಿಲ್ಲ. 15,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಂಡಿದ್ರು. ಅದರೊಳಗೆ 13,000 ಜನ ಎಲಿಜಿಬಲ್ ಆಗಿದ್ದರು. ಆ 13,000ದೊಳಗೆ 11,000 ಚಿಲ್ಲರ ಜನ ಆಲ್ರೆಡಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನೂ 937 ಅಭ್ಯರ್ಥಿಗಳು ಆದೇಶ ಪ್ರತಿಯನ್ನು ಪಡೆದಿಲ್ಲ. ಯಾಕಪ್ಪ ಅಂದ್ರೆ ಈ ಒಂದು ಪ್ರಕರಣವು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಐತಿ. ಆ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಬಂದ ನಂತರ ಅಷ್ಟೇ ಅವ್ರಿಗೆ ಆದೇಶ ಪ್ರತಿ ಸಿಗುತ್ತೆ. ಅಲ್ಲಿವರೆಗೂ ಕೂಡ ಅವ್ರಿಗೆ ಆದೇಶ ಪ್ರತಿ ಸಿಗಲ್ಲ. ಹಾಗಾಗಿ ಇನ್ನೂ ಕೂಡ ನೇಮಕಾತಿ ಪ್ರಕ್ರಿಯೆಯನ್ನು ತಡೆ ಹಿಡ್ದಾರ. ಹಾಗಾದರೆ ಯಾವಾಗ ನೇಮಕಾತಿ ಆಗುತ್ತಪ್ಪ ಅಂದ್ರೆ ಈ ಒಂದು GPSTR ಸಮಸ್ಯೆ ಬಗೆಹರಿಬೇಕ್ರಿ ಫಸ್ಟ್. ಯಾವಾಗ ಐತಿ ಹಂಗಾರೆ ಹಿಯರಿಂಗ್ ಅಂದ್ರೆ ಆಗಸ್ಟ್ 13ಕ್ಕೆ ಹಿಯರಿಂಗ್ ಐತ್ರಿ. ಆಗಸ್ಟ್ 13ಕ್ಕೆ ಏನು ತೀರ್ಪು ಬರ್ತಾ, ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಕೊಡ್ತಾರೋ ಏನು ಇನ್ನೂ ಮುಂದಕ್ಕೆ ಹಾಕ್ತಾರೋ? ಬಹಳಷ್ಟು ಜನ ಹೇಳ್ತಾರೆ ಭಾಳ ದಿವಸ ಆಗೈತಿ, ತೀರ್ಪು ಸಿಗುತ್ತಾ ಈ ಸಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಬಾಯ್ ಹೆರಕಿಲೇ ತೀರ್ಪು ಜಲ್ದಿ ಸಿಗಲಿ, ಸಿಕ್ಕರೆ ಈಗಾಗಲೇ ಕಾಯ್ತಾ ಇರುವಂಥ ಅಭ್ಯರ್ಥಿಗಳಿಗೆ ಖುಷಿ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ನೇಮಕಾತಿಗೂ ಕೂಡ ಇದೊಂದು ಅವಕಾಶವನ್ನು ಸಿಗುತ್ತೆ. ಇಲ್ಲಿ ಏನು ಆದೇಶ ಬರುತ್ತಲ್ರಿ ಸುಪ್ರೀಂ ಕೋರ್ಟಿಂದ, ಆ ಒಂದು ಆದೇಶದ ಆಧಾರದ ಮೇಲೆ ನೆಕ್ಸ್ಟ್ ನೋಟಿಫಿಕೇಶನ್ ಮಾಡ್ತಾರೆ. ಏನೆಲ್ಲ ಬದಲಾವಣೆಗಳನ್ನ ಮಾಡಬೇಕು, ಏನೆಲ್ಲ ತಿದ್ದುಪಡಿಗಳನ್ನ ಮಾಡಬೇಕು ಅನ್ನೋದನ್ನು ಈ ಆದೇಶದ ಆಧಾರದ ಮೇಲೆ ಮಾಡ್ತಾರೆ. ಹಾಗಾಗಿ ಕಾಲ್ಫಾರ್ಮ್ ಆಗಬೇಕಂದ್ರೂ ಕೂಡ ತೀರ್ಪು ಬರಬೇಕು. ಈಗ ಆಲ್ರೆಡಿ ಕಾಯ್ತಾ ಇರೋರು ಆದೇಶ ಪ್ರತಿ ಪಡ್ಕೋಬೇಕಂದ್ರೂ ಕೂಡ ಸುಪ್ರೀಂ ಕೋರ್ಟ್ನವರು ತೀರ್ಪನ್ನು ಕೊಡಬೇಕು. ಇದು ಈ ಒಂದು GPT ನೇಮಕಾತಿ ಪೂರ್ಣಗೊಳ್ಳದ ಹೊರತು ನೆಕ್ಸ್ಟ್ ಹೊಸ ನೇಮಕಾತಿಯನ್ನು ಮಾಡ್ಕೊಳ್ಳೋದಿಲ್ಲ. ಅದು ಎಲ್ಲರ ತಲೆಯಲ್ಲಿ ಇರಲಿ.
ಸೊ ನೀವೇನು ಕಂಗಾಲಾಗೋ ಅವಶ್ಯಕತೆ ಇಲ್ಲ, ಆದಷ್ಟು ಬೇಗ ಅದು ಇತ್ಯರ್ಥ ಆಗುತ್ತೆ. ನೀವು ಈಗಿಂದನೇ ಸ್ಟಡಿ ಮಾಡ್ತಾ ಇರ್ರಿ. ಅದು ಇತ್ಯರ್ಥ ಆದ ತಕ್ಷಣ ಏನು ಮಾಡ್ತಾರೆ, ಕಾಲ್ಫಾರ್ಮ್ ಮಾಡ್ತಾರೆ. ಈಗ ನೆಕ್ಸ್ಟ್ ನೋಟಿಫಿಕೇಷನ್ ಒಳಗೆ GPTಗೆ 1200 ಹುದ್ದೆಗಳಷ್ಟೇ ಅದಾವೆ ರೀ. 1200 ಪೋಸ್ಟು ತುಂಬ್ಕೊತಾರೆ. ಅದಾದಮೇಲೆ ಜಾಸ್ತಿ ಯಾವ್ದಕ್ಕಪ್ಪ ಅದ ಅಂದ್ರೆ PSTಗೆ ಜಾಸ್ತಿ ಪೋಸ್ಟ್ ಅದಾವೆ ರೀ. ಯಾಕೆ PSTಗೆ ಜಾಸ್ತಿ ಪೋಸ್ಟ್ ಅದಾವ ಅಂದ್ರೆ ವೇಕೆನ್ಸಿ ಭಾಳ ಅದಾವೆ PST. ಈಗ ನಾವು ಅತಿಥಿ ಶಿಕ್ಷಕರ ನೇಮಕಾತಿ ಮಾಡ್ಕೊಂಡಾಗ ನೋಡೀವಿ, ಎಲ್ಲ ಕಡೆ PST D.Ed ಆದವರೇ ಬೇಕು ಅಂಥೇಳಿ ಸಾಕಷ್ಟು ಪೋಸ್ಟ್ಗಳು ಖಾಲಿ ಉಳಿದ್ವು. D.Ed ಮಾಡದೇ ಇರೋರು ಸಿಗೋದ್ರಿಂದ ಏನು ಮಾಡಿದ್ರು, B.Ed ಆದವ್ರನ್ನೂ ಕೂಡ ಅನಿವಾರ್ಯಕ್ಕೆ ಈಗ ಗೆಸ್ಟ್ ಟೀಚರಾಗಿ ತೊಗೊಂಡಾರ್ರಿ. ಸೊ ನಿಮಗೊಂದು ಅವಕಾಶ ಐತಿ, ಚೆನ್ನಾಗಿ ಅಭ್ಯಾಸ ಮಾಡಿರಿ. ಇಷ್ಟು ದಿವಸ ಕಾದಿರಿ, ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಕೂಡ ಶಿಕ್ಷಕರಾಗ್ರಿ. ನೆಕ್ಸ್ಟ್ ಈ ಒಂದು ನೋಟಿಫಿಕೇಷನ್ ಒಳಗೆ 2500 ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ಳೋಕ್ಕೋಸ್ಕರ ತೀರ್ಮಾನವನ್ನು ನಡೆಸಾರ. ಕಳೆದ ಬಾರಿ GPT ಶಿಕ್ಷಕರ ನೇಮಕಾತಿ ನಂತರನ ಹೈಸ್ಕೂಲ್ ಟೀಚರ್ ನೇಮಕಾತಿ ಆಗಬೇಕಾಗಿತ್ತು. ಆದರೆ ಈ GPT ಶಿಕ್ಷಕರ ನೇಮಕಾತಿನ ಇನ್ನೂ ಪೂರ್ಣ ಆಗಿಲ್ಲದೆ ಇರೋದ್ರಿಂದ ಏನು ಮಾಡಿದ್ರಪ್ಪ ಅಂದ್ರೆ ನೇಮಕಾತಿಯನ್ನು ನಡ್ಸೋಕ್ಕಾಗಿಲ್ಲ. ಆದ್ದರಿಂದ ಏನು ಮಾಡಿದ್ರೆ ಈ ಹೊಸ ಪ್ರಸ್ತಾವನೆಯಲ್ಲೇ ಒಟ್ಟು 2500 ಹೈಸ್ಕೂಲ್ ಶಿಕ್ಷಕರ HSTR ಶಿಕ್ಷಕರ ನೇಮಕಾತಿಯ ಪ್ರಸ್ತಾವನೆಯನ್ನು ಸಲ್ಲಿಸ್ಯಾರ. ಒಟ್ಟು 10,000 ಶಿಕ್ಷಕರ ನೇಮಕಾತಿ ಐತ್ರಿ. ಅದರೊಳಗೆ HK ಎಷ್ಟು ಪೋಸ್ಟು, ನಾನ್ HK ಎಷ್ಟು ಪೋಸ್ಟ್ ಅಂದ್ರೆ HK ಜಾಸ್ತಿ ಪೋಸ್ಟ್ ಅದಾವ್ರಿ. ನಮ್ಮ HK ವಿಭಾಗದೊಳಗೆ 6500 ಪೋಸ್ಟ್ಗಳನ್ನ ತುಂಬ್ಕೊಂತಾರಂತ. ಯಾಕೆ ಇಲ್ಲೇ ಜಾಸ್ತಿ ಪೋಸ್ಟಪ್ಪ ಅಂದ್ರೆ ಈಗ ಮೊನ್ನೆ ಕಡ್ಡಾಯ ವರ್ಗಾವಣೆಯನ್ನು ಮಾಡಿದರು. ಮೈಸೂರು, ಬೆಂಗಳೂರು, ಬೆಳಗಾವಿ ಬೇರೆ ಬೇರೆ ಕಡೆಯಿಂದ ಶಿಕ್ಷಕರು ಇಲ್ಲಿ ಬಂದು ಕೆಲಸವನ್ನು ಮಾಡ್ತಿದ್ರು. ಅವರೆಲ್ಲ ಏನು ಮಾಡಿದ್ರು, ತಮ್ಮ ತಮ್ಮ ಊರಿಗೆ ವರ್ಗಾವಣೆ ಆಗಿ ಹೋದರು. ಹಾಗಾಗಿ ಸಾಕಷ್ಟು ಪೋಸ್ಟು ವೇಕೆನ್ಸಿ ಉಳ್ದಾವು, ಇಲ್ಲಿ ಶಿಕ್ಷಕರ ಕೊರತೆ ಐತಿ. ಆದ್ದರಿಂದ 6500 ಶಿಕ್ಷಕರ ಹುದ್ದೆಯನ್ನು ನಮ್ಮ ಕಲ್ಯಾಣ ಕರ್ನಾಟಕ ಅಂದರೆ ಹೈದರಾಬಾದ್ ಕರ್ನಾಟಕ ಪ್ರದೇಶದೊಳಗೆ ನೇಮಕಾತಿ ಮಾಡ್ಕೋತಾರಂತ ಶಿಕ್ಷಣ ಸಚಿವರು ಹೇಳ್ಯಾರ. ಹಾಗೆ ಅಪರ ಆಯುಕ್ತರು ಕಲಬುರಗಿ ವಿಭಾಗದವರು ಕೂಡ ಹೇಳಿದ್ದಾರೆ. ಒಟ್ಟು 6500 ಹುದ್ದೆಗಳದಾವು. ಚೆನ್ನಾಗಿ ಅಭ್ಯಾಸ ಮಾಡಿರಿ. ಈಗ ಎಲ್ಲರ ಮನಸ್ಸಿನಾಗ ಏನು ಪ್ರಶ್ನೆ ಮಾಡ್ತದೆ, ನೋಟಿಫಿಕೇಶನ್ ಯಾವಾಗ ಆಗತ್ತಾ ಅಂತ ಕೇಳ್ತಿರಲ್ರು. ಆ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದ್ರೆ ಕರ್ನಾಟಕ ವಿಧಾನ ಪರಿಷತ್ ಒಳಗೆ 15/7/2024 ಶಿಕ್ಷಣ ಸಚಿವರು ಹೇಳ್ಯಾರ, ಇನ್ನೂ 2-3 ತಿಂಗಳಲ್ಲಿ ನಾವು ಅದೇ ನೋಟಿಫಿಕೇಶನ್ ಹೊರಡಿಸ್ತೀವಿ ಅಂತ ಹೇಳ್ಯಾರ. ಅಷ್ಟರಲ್ಲಿ ಈ ಒಂದು GPT ಇದು ಏನು ಸಮಸ್ಯೆ ಐತೆ ಅದು ಕ್ಲಿಯರ್ ಆಗುತ್ತೆ ಅಂತ ಅವ್ರು ಹೇಳ್ಯಾರ. ಸೊ ಆ ಪ್ರಕಾರ ಇನ್ನೊಂದು 2-3 ತಿಂಗಳಲ್ಲಿ ಏನಾಗುತ್ತೆ, ನೋಟಿಫಿಕೇಶನ್ ಹೊರಡಿಸ್ತಾರೆ. ಅದಾದಮೇಲೆ ನಿಮಗೆ ಓದ್ಕೊಳಕ್ಕೆ ಜಾಸ್ತಿ ಟೈಮ್ ಇರಲ್ಲ ರೀ. ವಿತಿನ್ 2-3 ಮಂತ್ಸಲ್ಲಿ ಅವರು ಎಕ್ಸಾಮ್ನ ನಡೆಸ್ತಾರೆ. ಅದಕ್ಕೋಸ್ಕರ ಏನು ಮಾಡಿರಿ, ಈಗಿಂದನೇ ನೀವು ಅಭ್ಯಾಸವನ್ನು ಮಾಡೋಕ್ಕೆ ಶುರು ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. 100% ನೇಮಕಾತಿ ಆಗೇ ಆಗುತ್ತಾ, ಇದು ಶಿಕ್ಷಣ ಸಚಿವರೇ ಹೇಳ್ಯಾರ. ಹೆಂಗೆ ಇಷ್ಟು ಕಡಾಖಂಡಿತವಾಗಿ ಹೇಳ್ತೀರಿ ನೀವು ಅನ್ನೋದಾದರೆ, ಮಾನ್ಯ ಶಿಕ್ಷಣ ಸಚಿವರು ಖಾತ್ರಿಪಡಿಸಿದ್ದಾರೆ. ನಮ್ಮ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದಮ್ಮೂರು ಮತ್ತು ಕರ್ಮುಡಿ ಗ್ರಾಮದಲ್ಲಿ ಹೊಸ ಹೈಸ್ಕೂಲ್ಗಳ ಉದ್ಘಾಟನಾ ಸಮಾರಂಭಕ್ಕೆ ಬಂದಿದ್ರು ಅವರು. ಅವಾಗ ಏನು ಹೇಳಿದ್ರು, ನಾವೆಲ್ಲರೂ ಶಿಕ್ಷಕರು ಕೇಳಿದ್ವಿ, ಗೆಸ್ಟ್ ಟೀಚರ್ಸ್ ಅವರೆಲ್ಲ ಹೋಗಿ ಕೇಳಿದಾಗ 100% ನೇಮಕಾತಿ ಮಾಡ್ಕೋತೀವಿ, ಇನ್ನೊಂದು 2-3 ತಿಂಗಳಲ್ಲಿ ನಾವು ಎಲ್ಲ ಸಮಸ್ಯೆಗಳ ಬಗೆಹರಿತಾವು, ಕನ್ಫರ್ಮ್ ಆಗುತ್ತೆ ಅಂತೇಳಿ ಅವರು ಭರವಸೆಯನ್ನು ಕೊಟ್ಟಾರ. ಹಾಗೆ ವಿಧಾನ ಪರಿಷತ್ನಲ್ಲೂ ಕೂಡ ಅವ್ರು ಹೇಳಿರೋದ್ರಿಂದ ಖಂಡಿತವಾಗಿಯೂ ಶಿಕ್ಷಕರ ನೇಮಕಾತಿ ಆಗುತ್ತಾ. ಇವತ್ತಿನಿಂದನೇ ಅಭ್ಯಾಸವನ್ನು ಶುರು ಮಾಡಿರಿ. ಸರಿ, ಈಗೇನೋ ನೇಮಕಾತಿ ಆಗತ್ತಂತ ಹೇಳ್ತಾ ಇದ್ರಿ, ಹೊಸದಾಗಿ ಓದೋರು ಏನು ಓದಬೇಕು, ಹೆಂಗೆ ಓದ್ಬೇಕು ಅಂತೇಳಿ ಕ್ವಶನ್ಗಳು ನಿಮ್ಮ ತಲೆಯಲ್ಲಿ ಉಂಟಾಗ್ತವು.
ನೀವೀಗಾಗಲೇ ನಡೆದಿರ್ತಕ್ಕಂಥ PST, GPT, high school HSTR ಸಂಬಂಧಪಟ್ಟಂಥ ಓಲ್ಡ್ ಸಿಲೆಬಸ್ ಇರುತ್ತಲ್ರಿ, ಆ ಓಲ್ಡ್ ಸಿಲೆಬಸ್ನ ಇಟ್ಕೊಂಡು ಅಭ್ಯಾಸವನ್ನು ಶುರು ಮಾಡಿರಿ. ನೋಟಿಫಿಕೇಷನ್ ಆದಮೇಲೆ ಅಲ್ಪ ಸ್ವಲ್ಪ ಬದಲಾವಣೆಗಳಾಗಿರ್ತಾವಲ್ಲ, ಏನು ಬದಲಾವಣೆ ಆಗಿರುತ್ತೆ ಅದನ್ನು ನೋಡ್ಕೊಳಂತ್ರಿ. ಸಂಪೂರ್ಣವಾಗಿ ಏನು ಎಲ್ಲ ಸಬ್ಜೆಕ್ಟನ್ನು ಏನೂ ಚೇಂಜ್ ಆಗಂಗಿಲ್ಲ, ಕೆಲವೊಂದಿಷ್ಟು ಬದಲಾವಣೆಗಳು ಹೊಸ ನೇಮಕಾತಿಯಲ್ಲಿ ಸೇರಿಸಿದಾಗ ಅದನ್ನು ಓದ್ಕೊಂತ್ರಿ. ಈಗೇನು ಮಾಡಿರಿ, ಹಳೆ ಸಿಲೆಬಸ್ನ ಓದೋದಕ್ಕೆ ಶುರು ಮಾಡಿರಿ. ಹೈಸ್ಕೂಲ್ ಒಳಗೆ 2 ಪೇಪರ್ ಇರ್ತಾವೆ ರೀ. ಒಂದು ಜನರಲ್ ಪೇಪರ್ ಅಂದ್ರೆ ಸಾಮಾನ್ಯ ಪತ್ರಿಕೆ ಇರುತ್ತೆ, GK 100 marks ಇರುತ್ತೆ. ಇನ್ನೊಂದು ಐಚ್ಛಿಕ ವಿಷಯ ಇರುತ್ತೆ, ಅದು 100 ಮಾರ್ಕ್ಸ್ ಇರುತ್ತೆ. ಒಟ್ಟು 200 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಸಾಮಾನ್ಯ ಅಧ್ಯಯನ ಪತ್ರಿಕೆಯಲ್ಲಿ GK ಮತ್ತು ಪ್ರಚಲಿತ ಘಟನೆಗಳು 25 ಮಾರ್ಕ್ಸ್ ಇರುತ್ತೆ ರೀ. ಸೈಕಾಲಜಿ 25 ಮಾರ್ಕ್ಸ್ ಇರುತ್ತೆ, ಜನರಲ್ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ 25 ಮಾರ್ಕ್ಸ್ ಇರುತ್ತೆ, ಮೆಂಟಲ್ ಅಬಿಲಿಟಿ 25 ಮಾರ್ಕ್ಸ್ ಇರುತ್ತೆ. ಇದು ಅಷ್ಟು ಸೇರಿ 100 ಮಾರ್ಕ್ಸ್ ಆಗುತ್ತೆ ರೀ. ಪರ್ಸೆಂಟೇಜ್ ಹೆಂಗೆ ಕ್ಯಾಲ್ಕುಲೇಷನ್ ಮಾಡೋದಪ್ಪ ಅಂದ್ರೆ BSc B.Ed 20% ಹಿಡಿತಾರೆ ರೀ, B.Ed 10% ಹಿಡಿತಾರೆ, CETನ 70% ಇರುತ್ತೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಇನ್ನು ನಮ್ಮ GPTಗೆ ಬಂದ್ರಂದ್ರೆ 3 ಪೇಪರ್ ಇರ್ತಾವೆ ರೀ. 150 ಮಾರ್ಕ್ಸ್ GK paper ಇರುತ್ತೆ, 150 ಮಾರ್ಕ್ಸ್ ನಮ್ಮ ಸಬ್ಜೆಕ್ಟ್ ಪೇಪರ್ ಇರ್ತಾವೆ ರೀ ಸ್ಪೆಸಿಫಿಕ್. ಆಮೇಲೆ ಇನ್ನೊಂದು 100 ಮಾರ್ಕ್ಸ್ ಕನ್ನಡ ಇರ್ತೈತೆ ರೀ. ಎಲ್ರಿಗೂ 3 ಪೇಪರ್ ಇರ್ತಾವೆ. ಆ 3 ಪೇಪರ್ನ ನಾವು ಓದ್ಕೋಬೇಕಾಗತ್ತೆ. ಮತ್ತು ನೇಮಕಾತಿಗಳು ಹೆಂಗೆ ನಡೀತಾವಂತನೂ ನಿಮಗೆ ಗೊಂದಲ ಇರ್ಬೋದು. ಹೈಸ್ಕೂಲ್ ನೇಮಕಾತಿ, HSTR ನೇಮಕಾತಿಯನ್ನು ಡಿವಿಷನ್ ವೈಸ್ ಮಾಡ್ತಾರೆ. 4 ಡಿವಿಷನ್ ಅದಾವೆ, ಬೆಂಗಳೂರು ಡಿವಿಷನ್, ಮೈಸೂರು ಡಿವಿಷನ್, ಬೆಳಗಾವಿ ಮತ್ತು ಕಲಬುರಗಿ. ಈ 4 ಡಿವಿಷನ್ ಒಳಗೆ division wise high school teacher ನೇಮಕಾತಿ ಆಗುತ್ತೆ. ನಮ್ಮ GPT ಶಿಕ್ಷಕರ ನೇಮಕಾತಿಯು ಜಿಲ್ಲಾ ಹಂತದಲ್ಲಿ ನಡೀತೈತ್ರಿ. 31 ಜಿಲ್ಲೆಗಳದಾವೆ ಮತ್ತು ಶೈಕ್ಷಣಿಕ ಜಿಲ್ಲೆಗಳನ್ನ ಸೇರಿಸಿ ಒಟ್ಟು 34 ಜಿಲ್ಲೆಗಳಲ್ಲಿ ನೇಮಕಾತಿ ನಡೀತೈತಿ. GPT ಜಿಲ್ಲಾವಾರು ನಡಿತೈತಿ, HSTR division wise ನಡಿತೈತ್ರಿ ನೇಮಕಾತಿ. ಹೀಗೆ ನಿಮ್ಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದರೆ, ಸಿಲೆಬಸ್ನ ಮಾಹಿತಿ ಬೇಕು ಅನ್ನೋದಾದರೆ ನೀವು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಆಕಾಶಕ್ಕಿಂತ ಅವಕಾಶ ದೊಡ್ಡದು. ಆದ್ದರಿಂದ ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಈಗ ಸಿಕ್ಕಿರೋ ಅವಕಾಶವನ್ನು ಸದುಪಯೋಗ ಪಡಿಸ್ಕೋರಿ. ಒಂದು ವೇಳೆ ನೀವು ಈ ಅವಕಾಶವನ್ನು ಕಳೆದುಕೊಂಡ್ರೆ ಮತ್ತೆ 2 ವರ್ಷ ಹೋಗುತ್ತೋ, 3 ವರ್ಷ ಹೋಗುತ್ತೋ, 10 ವರ್ಷ ಹೋಗುತ್ತೋ ಹೇಳೋಕ್ಕಾಗಂಗಿಲ್ಲ. ಈಗ ಆಲ್ರೆಡಿ ನಾವು GPT 2022ರೊಳಗೆ ಬರೆದೋರನ್ನ 2-3 ವರ್ಷದಿಂದ ಕಾಯಕತ್ತೀವಿ. ಸಹಾಯಕ ಪ್ರಾಧ್ಯಾಪಕರು ಕೂಡ ಎಕ್ಸಾಮ್ ಬರೋದು ಲೀಸ್ಟಲ್ಲಿ ಬಂದರೂ ಕೂಡ ಅವರು ಕೂಡ ಕಾಯ್ತಾ ಇದ್ದಾರೆ. ಹೀಗೆ ನೇಮಕಾತಿಗಳು ಅಷ್ಟು ಸರಳವಾಗಿ ಬೇಗ ಬೇಗ ಮುಗಿಯೋದಿಲ್ಲ. ಸಿಕ್ಕಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೋರಿ. ಒಂದು ಸಲ ಅವಕಾಶ ಕಳ್ಕೊಂಡ್ರೆ ಮತ್ತೆ 2-3 ವರ್ಷ ಹೋಗ್ಬೋದು. PST 10 ವರ್ಷದಿಂದ ಕಾಲ್ಫರ್ಮ್ ಆಗಿಲ್ಲ, 10 ವರ್ಷವೂ ಹೋಗ್ಬೋದು, ಹೇಳೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿರಿ. ಕೆಲವರು ಡೈಲಿ ಏನೋ ಕೆಲ್ಸಕ್ಕೆ ಹೋಗ್ತಿರ್ತೀರಿ, ಅಂಥವ್ರು ಏನು ಮಾಡಿರಿ, ಕೆಲಸದ ಮಧ್ಯದಲ್ಲಿ ಒಂದು 2-3 ತಾಸನ್ನ ಓದಕ್ಕಂತನ ಮೀಸಲಿಟ್ಕೋರಿ. ಇಲ್ಲ ನಾವು ಫ್ರೀ ಇದ್ದೀವಿ ಅಂದರೆ ನೀವು ಚೆನ್ನಾಗಿ ಅಭ್ಯಾಸ ಮಾಡಿರಿ ಬೆಳಗ್ಗಿಂದ ಸಾಯಂಕಾಲವರೆಗೂ. ಗೌರ್ಮೆಂಟ್ ಹುದ್ದೆಯನ್ನು ನೀವು ಪಡ್ಕೊಳ್ಳೋ ನಿಮ್ಮ ಕನಸು ನನಸಾಗಕ್ಕೆ ಒಂದು ಅವಕಾಶ ಸಿಕ್ಕೈತಿ. ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೋರಿ. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರ ಬಾಳು ಬಂಗಾರವಾಗಲಿ. Thanks for watching. ಧನ್ಯವಾದಗಳು.